ಇಲ್ಲಿ ನೋಡಿ, ಇದು ರೇಷನ್ ಅಕ್ಕಿ, ಸರ್ಕಾರದವ್ರು ಕೊಡ್ತಾರಂಥ ಫ್ರೀ ಅಕ್ಕಿ. ಇದರಲ್ಲಿ ವೈಟ್ ವೈಟ್ ಏನಿದು ಪ್ಲಾಸ್ಟಿಕ್ ಅಕ್ಕಿ ಅಂತ ಹೇಳ್ತಾರೆ. ಇದು ಪ್ಲಾಸ್ಟಿಕ್ ಅಥವಾ ವಿಟಮಿನ್ ಅಕ್ಕಿನೋ ನನಗೆ ಗೊತ್ತಿಲ್ಲ. ಆದರೆ ಇಷ್ಟು ಅಕ್ಕಿಗೆ ಎಷ್ಟಿದೆ ನೋಡಿ, ಎಲ್ಲ ಸೋಸೋ ಅಷ್ಟೊತ್ತಿಗೆ ಸಾಕಾಗೋಗುತ್ತೆ. ಇದನ್ನು ತಿನ್ನೋ ಧೈರ್ಯ ನಮಗಿಲ್ಲ. ಈ ಅಕ್ಕಿ ನೋಡೋದಕ್ಕೆ ತುಂಬಾ ಚೆನ್ನಾಗಿದೆ, ಏನು ತೊಂದರೆ ಇಲ್ಲ ಅನಿಸುತ್ತೆ. ಆದರೆ ಈ ವೈಟ್ ವೈಟ್ ಅಕ್ಕಿ ಇರೋದನ್ನು ನೋಡಿ ತಿನ್ನೋದಕ್ಕೆ ಭಯ ಆಗುತ್ತೆ. ಇದನ್ನು ಆರಿಸಿ ತಿನ್ನೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡಿ, ವೈಟ್ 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 ಅಕ್ಕಿ. ಇದು ಸರ್ಕಾರದವರೆಲ್ಲ ವಿಟಮಿನ್ ಅಕ್ಕಿ ಅಂತ ಹೇಳ್ತಾ ಇದ್ದಾರೆ, ಜನಸಾಮಾನ್ಯರೆಲ್ಲ ಪ್ಲಾಸ್ಟಿಕ್ ಅಕ್ಕಿ ಅಂತ ಹೇಳ್ತಾ ಇದ್ದಾರೆ. ನನಗೆ ಯಾವುದೂ ಗೊತ್ತಿಲ್ಲ, ಆದರೆ ತಿನ್ನೋದಕ್ಕೆ ಮಾತ್ರ ಭಯ ಆಗ್ತಿದೆ. ಆರಿಸೋಣ ಬನ್ನಿ, ಎಷ್ಟು ಸಿಗುತ್ತೆ ನೋಡೋಣ. ಇಲ್ಲಿ ನೋಡಿ ಎಷ್ಟೊಂದಿದೆ, ಎಷ್ಟಿದೆ ನೋಡಿ ಇಷ್ಟು ಅಕ್ಕಿಗೆ. ನೋಡಿ, ಈ ಅಕ್ಕಿಯನ್ನೆಲ್ಲ ಯಾರೆಲ್ಲ ತಿಂತಾ ಇದ್ದೀರಾ ಅವರೆಲ್ಲ ನಿಮ್ಮ ಅಭಿಪ್ರಾಯ ತಿಳಿಸಿ. ನೋಡಿ ಫ್ರೆಂಡ್ಸ್, ಅಕ್ಕಿನ ಇಷ್ಟೆಲ್ಲ ಆರಿಸಿದ್ದೀನಿ. ಇಷ್ಟೇ ಅಕ್ಕಿಗೆ 1 kg ಅಷ್ಟು ಅಕ್ಕಿ ಇದೆ, ಅಷ್ಟೇ ಅಕ್ಕಿಗೆ ಇಷ್ಟೆಲ್ಲ ಅಕ್ಕಿ ಸಿಕ್ಕಿದೆ ನನಗೆ. ನೋಡಿ, ಇದು ತಿನ್ಬೋದಾ ತಿನ್ನಬಾರ್ದಾ ಅಂತ ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ಸಿದ್ದರಾಮಯ್ಯನವರು ಫ್ರೀ ಅಕ್ಕಿ ಕೊಟ್ಟು ಒಳ್ಳೆಯದನ್ನೇ ಮಾಡಿದ್ದಾರೆ ಜನಸಾಮಾನ್ಯರಿಗೆ. ನಮ್ಮಂಥ ಬಡವ್ರಿಗೆ ತುಂಬಾ ಹೆಲ್ಪ್ ಆಗ್ತಿದೆ. ದುಡ್ಡಿರೋರು ದೋಸೆ ಇಡ್ಲಿಗೆ ಬಳಸ್ತಾರೆ, ನಮ್ಮಂಥವ್ರು ತಿನ್ನೋದಕ್ಕೆ ಬಳಸ್ತಿದ್ದೀವಿ. ಆದರೆ ತಿನ್ನೋದಕ್ಕೆ ಧೈರ್ಯ ಇಲ್ಲ. ಈ ಥರ ಆರಿಸಿ ಎಲ್ಲ ಅಕ್ಕಿ ಎಲ್ಲ ಆರಿಸಿ ತಿಂತಾಯಿದ್ದೀವಿ. ಇದನ್ನು ತಿನ್ಬಹುದಾ ತಿನ್ನಬಾರ್ದಾ ಅಂತ ಕಮೆಂಟ್ ಮಾಡಿ ಹೇಳಿ ಫ್ರೆಂಡ್ಸ್. ಈ ವಿಟಮಿನ್ ಅಂತ ಏನು ಹೇಳ್ತಾ ಇದ್ದಾರೆ ಅಥವಾ ಪ್ಲಾಸ್ಟಿಕ್ ಅಂತ ಏನು ಹೇಳ್ತಾ ಇದ್ದಾರೆ, ಈ ಅಕ್ಕಿನ ತಿನ್ನಬಹುದಾ ತಿನ್ನಬಾರ್ದಾ ನನಗೆ ಗೊತ್ತಿಲ್ಲ, ಕಮೆಂಟ್ ಮಾಡಿ ಹೇಳಿ.
ನೀವು ಹೇಳೋವರೆಗೂ ನಾನು ಈ ಅಕ್ಕಿ ಎಲ್ಲ ಆರಿಸಿ ಆರಿಸಿ ಹಾಕ್ತಾಯಿರ್ತೀನಿ. ನೀವು ಕಮೆಂಟ್ ಎಷ್ಟು ಬರುತ್ತೆ ನೋಡ್ತೀನಿ. ತಿನ್ಬೋದು ವಿಟಮಿನ್ ಅಕ್ಕಿ ಅಂತ ಕಮೆಂಟ್ ಜಾಸ್ತಿ ಬಂದರೆ ಈ ಅಕ್ಕಿನ ತಿಂತೀನಿ, ಇಲ್ಲ ಅಂದರೆ ಈ ಪ್ಲಾಸ್ಟಿಕ್ ಅಕ್ಕಿ ಅಂದ್ಕೊಂಡು ಎಲ್ಲ ಆರಿಸಿ ತೆಗಿತೀನಿ. ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ friends. Thank you for watching. Thank you, thank you. ಯಾರೆಲ್ಲ ಈ ಅಕ್ಕಿ ಬಳಸ್ತಾ ಇದ್ದೀರಾ ಕಮೆಂಟ್ ಮಾಡಿ ಹೇಳಿ. ಸಿದ್ದರಾಮಯ್ಯನವರು ಮಾಡಿರೋದೆಲ್ಲ ಒಳ್ಳೆ ಕೆಲಸಗಳೇ, ಆದಷ್ಟು ಜನರಿಗೆ ಒಳ್ಳೇದಾಗಲಿ ಅಂತಲೇ ಕೊಡ್ತಿದ್ದಾರೆ ಫ್ರೀ ಅಕ್ಕಿ. ಆದರೆ ಇದೆಲ್ಲ ಇರೋದ್ರಿಂದ ಸ್ವಲ್ಪ ತೊಂದರೆ ಆಗ್ತಿದೆ. ಯಾರೆಲ್ಲ ಇದು ಪ್ಲಾಸ್ಟಿಕ್ ಅಕ್ಕಿ ಅನ್ನೋರು ಕಮೆಂಟ್ ಮಾಡಿ ಫ್ರೆಂಡ್ಸ್. ವಿಟಮಿನ್ ಅಂತ ಹೇಳೋರು ಕಮೆಂಟ್ ಮಾಡಿ ತಿಳಿಸಿ. ನೋಡಿ, ಅಕ್ಕಿನ ನೆನೆಸಿದ್ದೀನಿ. ಬಿಳಿ ಅಕ್ಕಿ ಎಲ್ಲ ಹೇಗೆ ತೇಲ್ತಾ ಇದೆ ನೋಡಿ. ನೋಡಿ, ಕಾಣಿಸ್ತಾ ಇದೆಯಾ ನೋಡಿ. ನೋಡಿ, ಇದು ನೋಡಿದಾಗ ತಿನ್ನೋದಕ್ಕೆ ಭಯ ಆಗುತ್ತೆ. ನೋಡಿ ಎಷ್ಟಿದೆ ನೋಡಿ. ನೀರಿಗೆ ಹಾಕಿದ್ಮೇಲೆ ಇದು ಸ್ವಲ್ಪ ದಪ್ಪ ಆಗ್ಬಿಡುತ್ತೆ. ನೋಡಿ, ನಾರ್ಮಲ್ ಅಕ್ಕಿಗೂ ಪ್ಲಾಸ್ಟಿಕ್ ಅಕ್ಕಿಗೂ ನೋಡಿ ವ್ಯತ್ಯಾಸ ಏನಿದೆ ಅಂತ ಕ್ಲಿಯರಾಗಿ ಕಾಣಿಸ್ತಾ ಇದೆ. ಇದು ಪ್ಲಾಸ್ಟಿಕ್ ಅಂತ ಹೇಳ್ತಾರಲ್ಲ ವಿಟಮಿನ್ ಅಕ್ಕಿ ಅದು, ಇದು ನಾರ್ಮಲ್ ಅಕ್ಕಿ ನೋಡಿ. ಕ್ಲಿಯರಾಗಿ ಕಾಣಿಸ್ತಾ ಇದೆ ಅಂದ್ಕೊಂಡಿದ್ದೀನಿ. ಅದು ನಾನು ಆರಿಸಿರೋ ಅಕ್ಕಿ ಇದು ನೋಡಿ, ಅದರಲ್ಲೂ ಇಷ್ಟೊಂದು ಕಾಣಿಸ್ತಾ ಇದೆ.
ಸಿದ್ದರಾಮಯ್ಯ ಸರ್ಗೆ ಧನ್ಯವಾದಗಳು. ಫ್ರೀ ಅಕ್ಕಿ ಕೊಡ್ತಾ ಇರೋದು ನಮ್ಮಂಥ ನೂರಾರು ಜನಕ್ಕೆ, ಲಕ್ಷಾಂತರ ಜನಕ್ಕೆ ತುಂಬಾ ಸಹಾಯ ಆಗ್ತಾಯಿದೆ. ನನ್ನ ಅನಿಸಿಕೆ ಪ್ರಕಾರ ಈ ವಿಟಮಿನ್ ಅಕ್ಕಿ ಕೊಡೋದು ಬೇಡ ಅಂತ. ನನ್ನ ಪ್ರಕಾರ ಈ ವಿಟಮಿನ್ ಅಕ್ಕಿ ಮಿಕ್ಸ್ ಮಾಡೋದು ಬೇಡ ಅಂತ. ಯಾಕೆಂದರೆ ಕೆಲವರು ಅನುಮಾನ ಪಡ್ತಿದ್ದಾರೆ, ಕೆಲವರು ಖುಷಿಯಿಂದ ಇದು ಮಾಡ್ತಾರೆ. ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸರ್ಗೆ ಧನ್ಯವಾದಗಳು. ಫ್ರೀ ಅಕ್ಕಿ ಕೊಡ್ತಾರಿಂದ ಎಷ್ಟೋ ಜನಕ್ಕೆ ಉಪಯೋಗ ಆಗಿದೆ. Thank you so much sir. ಹಾಗೆ ಈ ವಿಟಮಿನ್ ಅಕ್ಕಿ ಅಂತ ಏನು ಮಿಕ್ಸ್ ಮಾಡ್ತಾಯಿದ್ದೀರಾ, ಅದನ್ನು ದಯವಿಟ್ಟು ನಿಲ್ಲಿಸಿ. ನಮ್ಮಂಥವರಿಗೆ ಅದೆಲ್ಲ ಗೊತ್ತಿಲ್ಲ. ಸರ್ಕಾರದವರು ವಿಟಮಿನ್ ಅಕ್ಕಿ ಅಂತ ಹೇಳ್ತಾ ಇದ್ದೀರಾ, ಜನಸಾಮಾನ್ಯರು ಪ್ಲಾಸ್ಟಿಕ್ ಅಕ್ಕಿ ಅಂತ ಹೇಳ್ತಾ ಇದ್ದಾರೆ. ಸಾಕು ಸರ್, ನೀವು ಕೊಡ್ತಾರೋ ಅಕ್ಕಿನೇ ನಮಗೆ ಸಾಕು. ಅದರಲ್ಲಿ ವಿಟಮಿನ್ ಮಿಕ್ಸ್ ಮಾಡೋದೇನು ಬೇಡ. ಇಲ್ಲೇನು ವೈಟ್ ವೈಟಿಗೆ ಕಾಣಿಸ್ತಿದೆ ಆ ಅಕ್ಕಿ ಎಲ್ಲ ಪ್ಲಾಸ್ಟಿಕ್ ಅಕ್ಕಿನೇ ಆಗಿದ್ದರೆ ಹೋಟೆಲ್ನವರೆಲ್ಲ ಅದೇ ಅಕ್ಕಿಯಿಂದ ನಮ್ಮ ಥರ ಮನೆಯಲ್ಲಿ ಆರಿಸೋ ಥರ ಏನು ಆರಿಸಿ ಇಡ್ಲಿ ದೋಸೆ ಎಲ್ಲ ಮಾಡಲ್ಲ. ಸೊ ಅವರು ಹೋಟೆಲಲ್ಲಿ ದೋಸೆ ಇಡ್ಲಿ ಮಾಡಿದಾಗ ಜನಸಾಮಾನ್ಯರಿಗೆ ತುಂಬ ತೊಂದರೆ ಆಗೋ ಚಾನ್ಸಸ್ ತುಂಬಾ ಇದೆ. ನನ್ನ ಪ್ರಕಾರ ಈ ವಿಟಮಿನ್ ಅಕ್ಕಿ ಮಿಕ್ಸ್ ಮಾಡೋದು ಬೇಡ, ಮಾಮೂಲಿ ಅಕ್ಕಿ ಕೊಟ್ಟರೆ ಸಾಕು ಸರ್. ನನ್ನ ಅಭಿಪ್ರಾಯ ಈ ವೈಟ್ ಅಕ್ಕಿ ಮಿಕ್ಸ್ ಮಾಡೋದು ಬೇಡ. ಫ್ರೆಂಡ್ಸ್, ನಿಮಗೆಲ್ಲ ಹೇಗನ್ಸುತ್ತೆ? ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದರೆ ನಿಮಗೆ ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ದಯವಿಟ್ಟು ಫಾಲೋ ಮಾಡಿ, ಸಪೋರ್ಟ್ ಮಾಡಿ. ಈ ವೈಟ್ ಅಕ್ಕಿ ಏನಿದೆ ಇದು ಪ್ಲಾಸ್ಟಿಕ್ ಅಕ್ಕಿನ ಅಥವಾ ವಿಟಮಿನ್ ಅಕ್ಕಿನ ಅಂತ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸೋದನ್ನು ಮರಿಬೇಡಿ. Thank you so much, thank you for watching. ಹೀಗೆ ನನ್ನ ವಿಡಿಯೋಗಳನ್ನ ನೋಡ್ತಾ ಇರಿ, ಸಪೋರ್ಟ್ ಮಾಡಿ. ಧನ್ಯವಾದಗಳು, ತುಂಬ ಹೃದಯದ ಧನ್ಯವಾದಗಳು. Thank you, thank you so much.